ಒಂದ್ ನಿಮಿಷ ರಮ್ಮ.
One second.
ಇದು Karnataka, ಇದು Karnataka madam.
You have not given me employment. You have okay. So this is India. This is India.
India ಆದ್ರೆ ಈ ಕರ್ನಾಟಕದಲ್ಲಿ Kannada main first, Kannada first madam, Kannada first.
This is India. I will not. I will not speak Kannada.
ಈಗ ನೀವೇನ್ ಮಾತಾಡ್ತಾ ಇದ್ರ ತುಂಬಾ ಒಳ್ಳೇದು.
I will not speak Kannada for sure.
ಮಾತಾಡೋದೇ ಇಲ್ವಾ?
No.
ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ ಹಿಂದಿ ಮಾತಾಡ್ಬೇಕು?
Hindi.
Kannada ಮಾತಾಡ್ಬೇಕಲ್ಲ madam.
Hindi. You just talk to my S B I.
Kannada madam, madam ಇದು Karnataka, ಇದು Karnataka Madam.
You just talk to my S B I chairman.
Chairman ಮಾತಾಡಂಗಿಲ್ಲ, ಇದು ಆರ್ ಬಿ I rule ಇದೆ.
Okay.
ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡ್ಬೇಕು. ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದಾ sir?
I will not speak Kannada.
ದಯವಿಟ್ಟು ಮಾತಾಡ್ಬೇಡಿ ಮೇಡಮ್.
ಸರ್, ನಮ್ ಜೊತೆಲಿ ಅವ್ರು
ಒಂದ್ ನಿಮಿಷ.
I will not speak
ಕನ್ನಡನೇ ಬರಲ್ಲ,
ಹಾ, ಕನ್ನಡನೇ ಬರಲ್ಲ.
Kannada. नहीं,
ಬರಲ್ಲ, ಒಂಚೂರು ಬರಲ್ಲ,
ಸರ್,
I will not speak Kannada.
ಸುಳ್ಳು ಹೇಳೋದು ಬೇಡ.
Account ಎಲ್ಲಿದೆ? ಹೋಗ್ಲಿ, ಇಲ್ಲಿದ್ಯಾ?
ಹ್ಮ್ ಇರಿ ಇರಿ ಸರ್, ಮಾತಾಡಿ ಮೇಡಮ್.
ಈ ಬ್ರಾಂಚ್.
I will not speak Kannada.
ನೀವು ಮಾತಾಡಲ್ಲ ಮೇಡಮ್.
ಒಂದ್ ಸ್ವಲ್ಪನೂ ಬರಲ್ಲ.
I don't know.
ಸೂಪರ್. ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು ಕರ್ನ ಇದು ಎಸ್ ಬಿ ಐ ಬ್ಯಾಂಕ್, ಚಂದಾಪುರದಲ್ಲಿರುವ S B I Surya city back side ಅಲ್ಲಿ.
mobile mobile ಜೋಬಲ್ಲಿ ಆನ್ ಮಾಡ್ಕೊಂಡು.
ದಯವಿಟ್ಟು ನೀವು ಇದನ್ನ ಎಲ್ಲರೂ ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವು ಏನಿದ್ರು ಕನ್ನಡಿಗರು, ನಾವು ಒಂದಾಗ್ಲೇಬೇಕು.